ಶಪ್ಪ ಯಪ್ಪ, ನಮ್ಮ ಓಣಿಂದ ಈ ಓಣಿ ಬರೋಷ್ಟೊತ್ತಿಗೆ ಸಾಕತ್ತಿ. ಇನ್ನು ಆ ಓಣಿಗೆ ಹೋಗ್ಬೇಕು, ಫಿಟ್ಟಿಂಗ್ ಅಂಗಡಿಗೆ ಹೋಗ್ಬೇಕು ಅಂದ್ರೆ ಅವ್ನು ನೋಡಿದ್ರೆ ಅಲ್ಲೈತೆ ಅಂಗಡಿ ನೋಡಿದ್ರೆ. ಅಯ್ಯಪ್ಪ, ಈ ಬಿಸ್ಲ, ಬೆಳಗ್ಗೆ ಮಳೆ ಬರ್ತೈತಿ, ಸಾಯಂಕಾಲ ಮಳೆ ಇರ್ತೈತಿ, ಮಧ್ಯಾಹ್ನ ಮತ್ತೆ ಬಿಸಿಲು ಇರ್ತೈತಿ. ಏನು ಕಾಲ್ಮಾನನ ಏನವ. ಹ್ಞೂ ಸುಶೀಲಕ್ಕ, ಹಂಗೆ ಆಗೈತಿ. ಬೆಳಗ್ಗೆ ಒಂದು ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಹಂಗೆ ಬಿಸಿಲು ಸುಡ್ತೈತಿ, ಮತ್ತೆ ಸಾಯಂಕಾಲ ರಾತ್ರಿ ಮಳೆ ಸ್ಟಾರ್ಟ್ ಆಗತಿ. ಏನೋ ಏನವ. ಹ್ಞೂ ಕರಿ ಸುನಿಗೆ, ಮತ್ತೆ ಅಲ್ಲಿಗೆ ಹೋಗ್ಬೇಕಿನ್ನು ಆ ಕಡೆ ಓಣಿಗೆ. ಅವ್ನು ನೋಡಿದ್ರೆ ಆರು ಗಂಟೆ ಅಷ್ಟೊತ್ತಿಗೆ ಮುಚ್ಚಿಬಿಡ್ತಾನೆ ಅಂಗಡಿನ. ಫೋನ್ ಮಾಡಿ ಹೇಳಿ ಸುಶೀಲಕ್ಕ, ರೆಡಿ ಇರು ಬಾಗ್ಲಾಗೆ ಬರ್ತೀವಿ ಅಂತ. ಆದ್ರೂ ಹೊರಗೆ ಬಂದಿಲ್ಲ ನೋಡಿ ಇನ್ನು ಈಕಿದ್ ಮುಗಿದಿಲ್ಲ ಈಕಿದು. ಏ ಸುನ್ನಿ, ಆತಿಲ್ಲೇ ಬಾರೇವ, ಇಲ್ಲ ನಾವು ಹೋಗ್ತೀವಿ ನೋಡು. ಬಂದೆ ಬಂದೆ ಸುಮಕ್ಕ, ಒಂದೇ ನಿಮಿಷ ಬಂದೆ. ಯವ್ವ ಬೇಗ ಬಾರೇವ, ಇನ್ನು ಮನೆಗೆ ಹೋಗಿ ಕಂಡಾಬಟ್ಟಿ ಕೆಲ್ಸ ಬಿದ್ದಾವಲ್ಲ, ಅವನ್ ಬೇರೆ ಮಾಡ್ಬೇಕು ನಾವು.
ಬಂದೇ ಬಿಟ್ಟೆ ನೋಡವ.
ಏನ್ಲ ಸುನ್ನಿ, ಅಷ್ಟು ದೊಡ್ಡ ಡಬ್ಬ ತಗೊಂಬಿಟ್ಟಿಯಾ?
ಕಂಡಾಬಟ್ಟಿ ಎಂಟು ಕೆಜಿ ಜೋಳ ಐತ್ ಸುಮಕ್ಕ. ಏ, ಮತ್ತೆ ಎರಡೆರಡು ಸಲ ಏನ್ ಹೋಗೋದಂತೆ ದೊಡ್ಡ ಡಬ್ಬದಾಗೆ ಎಲ್ಲ ಹಾಕೊಂಡ್ಬಿಟ್ಟಿನಿ.
ಡಬ್ಬ ಭಾರಿ ಚಂದ ಐತ್ ಬಿಡೆ.
ಏ ಸುಶೀಲಕ್ಕ ಇಲ್ಲೇ ಮನೆ ಹತ್ರ ಮಾರಕ್ ಬಂದಾಗೆ ತಗೊಂಡಿದ್ದು. ಏನು ನೀನು ಇದ್ದೇ ಇಲ್ಲ ಇಲ್ಲ ಅನಿಸ್ತದೆ, ನೀನು ಇರ್ಲಿಲ್ಲ ಅವಾಗ. ಹ್ಮ್ ನಾನು ಅವ್ರು ಯಾರ್ಯಾರು ಆ ಕಡೆ ಓಣೆಯಾಗಿರೋ ಎಲ್ಲವೂ ತಗೊಂಡಿದ್ವಿ.
ಹ್ಮ್ ಚೆನ್ನಾಗೈತಿ ಡಬ್ಬ. ತಾಳೆ, ಇನ್ನೊಂದ್ಸಲ ಬಂದ್ರೆ ನಾನು ಒಂದು ತಗೊಂತೀನಿ. ಬಂದ್ರೆ ಕರಿಯಲೇ. ಹ್ಞೂನವ್ವ, ನಾನು ಒಂದೇ ಡಬ್ಬ ತಗೋಬೇಕಾಗಿತ್ತು ಇಂಥದ್ದು. ಹೋದ್ ಸಲ ಬಂದಾಗ ಇವರೆಲ್ಲರೂ ತಗೊಂಡಾರ, ನಾನು ಇರ್ಲಿಲ್ಲ ಅವತ್ತು. ನಾನು ಎಲ್ಲೋಗಿದ್ನ ಏನಪ್ಪ. ಓ, ನಮ್ಮ ಯಜಮಾನ್ರ ತಂಗಿ ಮನೆದು ಗೃಹ ಪ್ರವೇಶ ಇತ್ತಲ್ಲ, ನಾನು ಅಲ್ಲಿ ಹೋಗಿದ್ನಲ್ಲ, ಅವಾಗ ಬಂದಿತ್ತಂತ ನೋಡು. ಅವಾಗ ತಗೊಂಡಾರ ಇವರೆಲ್ಲ. ನಾನು ತಗೋಬೇಕು ಇನ್ನೊಂದ್ಸಲ ಬಂದ್ರೆ.
ನಡೀರವ, ಟೈಮ್ ಆತು ಹೋಗೋಣ. ಮತ್ತ ಆರು ಗಂಟೆ ಎಷ್ಟೊತ್ತಿಗೆ ಆ ಶಂಕರಣ್ಣ ಬಾಗ್ಲಕೊಂಡು ಹೋಗ್ಬಿಡ್ತಾನೆ.
ಹ್ಞೂನವ್ವ, ಒಂದ್ ಏಳು ಗಂಟೆ ತನಕ ಆದ್ರೂ ಇರಲ್ಲ. ಆರಂದ್ರ ಆರು ನೋಡ ಒಂದು. ಸುನ್ನಿ, ಡಬ್ಬ ಏನಾದ್ರು ತಲೆ ಮೇಲೆ ಹೊರ್ಸ್ಬೇಕಾ ಹೇಳಿ, ಹೊರಿಸ್ತೀನಿ.
ಇಲ್ಲ ಇಲ್ಲ, ಬಗ್ಲಾಗ ಹಿಡ್ಕೊಂಬರ್ತೀನಿ ನಡಿ ಹೋಗೋಣ.
ಶಂಕರಣ್ಣ, ಆ, ನಂದು ಜೋಳ ಮತ್ತೆ ಗೋಧಿ ಐತಪ್ಪ ಸ್ವಲ್ಪ. ಆ, ಸ್ವಲ್ಪ ಜೋಳ ಒಂದು ಹಾಕೊಟ್ಬಿಡಪ್ಪ ಹಿಟ್ಟು. ಆ, ಗೋಧಿ ಬೇಕಿದ್ರೆ ಆಮೇಲೆ ಹಾಕೊಡು ನನಗೆ ನಡೀತೈತಿ. ಈಗ ಸ್ವಲ್ಪ ಮನೆಗೆ ಹೋಗಿ ರೊಟ್ಟಿ ಬಡಿಬೇಕು ನಾನು, ಅದಕ್ಕೆ ಜೋಳದ ಬೇ ಆ, ನಾನು ಜೋಳದ ಅಂತೀನಿ. ಆ, ಗೋಧಿ ಬೇಕಿದ್ರೆ ನಮ್ಮ ಯಜಮಾನ್ರಿಗೆ ಆಮೇಲೆ ಕಳಿಸ್ತೀನಿ ತೊಗೊಂಬರಕ್ಕೆ, ಅದು ಆಮೇಲೆ ಕೊಡು, ಆರಾಮಾಗಿ ಹಾಕುವಂತೆ. ಸ್ವಲ್ಪ ಜೋಳದೊಂದು ಹಾಕೊಟ್ಬಿಡೋಣ, ಅರ್ಜೆಂಟ್ ಐತೆ ನನಗೆ. ಅದೇಗಾಗುತ್ತೆ, ನಾನು ಫಸ್ಟ್ ಬಂದಿದ್ದೀನಿ ಇಲ್ಲಿ. ಫಸ್ಟ್ ನಂದು ಹಾಕೊಡ್ಬೇಕು ನೀವು, ಆಮೇಲೆ ಅವ್ರದ್ದು ಹಾಕೊಡಿ, ಆಮೇಲೆ ಏನಾದರೂ ಮಾಡ್ಕೊಳ್ಳಿ ನನಗೇನು. ಫಸ್ಟ್ ನಂದು ಗೋಧಿ ಹಿಟ್ಟು ಹಾಕೊಟ್ಬಿಡಿ. ಒಂದು ಐದು ನಿಮಿಷ ತಾಳವ, ನಂದು ಜೋಳದ ಒಂದು ಹಾಕಿಸ್ಕೊಂಡು ಹೋಗ್ಬಿಡ್ತೀನಿ ನಾನು, ಆಮೇಲೆ ನಿನ್ ಗೋಧಿದು ಹಾಕಿಸ್ಕ. ಆಗಲ್ಲ ರೀ, ನನಗೆ ಕಾಯೋದಕ್ಕಾಗಲ್ಲ. ನಾನು ಫಸ್ಟ್ ಬಂದಿದ್ದೀನಿ, ನಾನು ಹಾಕಿಸ್ಕೊಂಡು ಹೋಗ್ತೀನಿ. ಅಯ್ಯ, ಎಷ್ಟು ಮಾಡ್ತೀಯಲ್ಲೇ ಒಂದು ಐದು ನಿಮಿಷಕ್ಕೆ? ಆತ ಹೋಗಿ ಹಾಕಿಸ್ಕೊ ಹೋಗಿ ನೀನೇ ಫಸ್ಟು. ನಾನು ಮತ್ತೆ ಜೋಳದ ಮುಗಿತೈತೆ ಅವ್ರದ್ದು ಹಾಕೋದು, ಆಮೇಲೆ ಮತ್ತೆ ಗೋಧಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಇನ್ನೂ ಲೇಟ್ ಆಕತ್ತೆ ಅಂತ ಹೇಳಿದ್ರೆ, ನೀನು ಮತ್ತೆ ಗೋಧಿ ಹಾಕಿದ್ರೆ ಎಲ್ಲ ಮಿಕ್ಸ್ ಆಕತ್ತೆ, ಅದು ಸರಿ ಬರಲ್ಲ ರೊಟ್ಟಿ. ಅದಕ್ಕೆ ಹೇಳಕ್ ಕುಂತೀನಿ ಅವ ತಾಯಿ. ಅಷ್ಟಿದ್ದರೆ ಬೇಗ ಬಂದು ಹಾಕಿಸ್ಕೋಬೇಕಿತ್ತು, ನಿಮಗೆ ಲೇಟಾಗಿ ಬರಕ್ಕೆ ಹೇಳಿದ್ದು. ಅಲ್ಲೇ ತಾಯಿ, ಆಜು ಬಾಜು ಇರ್ತೀವಿ ಅಂದ್ರೆ ಸ್ವಲ್ಪ ಹೊಂದಾಣಿಕೆಯಿಂದ ಇರೋಕ್ಕಾಗಲ್ಲ ನಿನಗೆ? ನಮ್ಮ ಹತ್ರನೇ ಹಿಂಗೆ, ಇನ್ನು ಅತ್ತಿಗೆ ಹೆಂಗ ಏನ ಪಾಪ, ಅದಕ್ಕೆ ಎಷ್ಟು ನಿಗ್ಗಿಸ್ ನೀರು ಕುಡಿಯೋಕಂತ ಯಾರಿಗೆ ಗೊತ್ತು. ಹ್ಞೂ ಅಯ್ಯೋ, ನಾನು ಏನಕ್ಕೆ ಅಡ್ಜಸ್ಟ್ ಆಗಲಿ ನಿಮಗೆ? ಅದು ಅಲ್ಲದೆ ನನ್ನ ಪರ್ಸನಲ್ ಲೈಫ್ ಬಗ್ಗೆ ನೀವೇನ್ರಿ ಮಾತಾಡೋದು? ನಮ್ಮನೆ ಬಗ್ಗೆ ಎಲ್ಲ ನೀವು ಮಾತಾಡೋ ಅವಶ್ಯಕತೆ ಇಲ್ಲ. ನಮ್ಮತ್ತೆ ನಾನು ಹೇಗಾದ್ರೂ ನೋಡ್ಕೊಳ್ಳಿ, ನಿಮ್ಗೆ ಯಾಕವೆಲ್ಲ?
ಏ ಪರ್ಸನಲ್ ಲೈಫ್ ಪರ್ಸನಲ್ ಲೈಫ್ ಯವ್ವ ತಾಯಿ, ಇದು ಹಳ್ಳಿ, ಅದೆಲ್ಲ ನಡೆಯಲ್ಲ. ನಿನ್ನ ಪರ್ಸನಲ್ ಲೈಫ್ ಪರ್ಸನಲ್ ಲೈಫ್ ಎಲ್ಲ ಎಲ್ಲರೂ ಎಲ್ಲರ ಬಗ್ಗೆನೂ ಮಾತಾಡದೆ. ಹೋಗೋಗ್ ಹಾಕಿಸ್ಕೋಗ್ ನೀನೇ ಫಸ್ಟ್.
ಬಾ, ಏನು ಹಳ್ಳಿ ಜನನೋ ಏನೋ, ಎಲ್ಲರೂ ಮನೆಯವ್ರ ಥರನೇ ದಬ್ಬಾಳಿಕೆ ಮಾಡಕ್ಕೆ ಬರ್ತಾರೆ. ಅದು ಯಾಕಾದ್ರೂ ಲವ್ ಮಾಡಿ ಅವನ ಮದುವೆ ಆಗಿ ಬಂದೋ ಈ ಹಳ್ಳಿಗೆ. ಛೇ, ಎಲ್ಲ ನನ್ನ ಕರ್ಮ. ಛೇ, ಎಲ್ಲಿ ಬಂದು ಸಿಕ್ಕಾಕೊಂಡ್ಬಿಟ್ನಪ್ಪ ದೇವ್ರೆ. ನಾನು ಆರಾಮಾಗಿದ್ದೆ ಸಿಟಿಲಿ ನಾನು. ಬಿಡಲ್ಲ ಬಿಡಲ್ಲ, ನಮ್ಮ ಅತ್ತೆಗೂ ಒಂದು ಗತಿ ಕಾಣಿಸಿ ನನ್ನ ಗಂಡನ ಕರ್ಕೊಂಡು ಸಿಟಿಗೆ ಹೋಗೇ ಹೋಗ್ತೀನಿ. ನನಗೆ ಹಿಟ್ಟು ಹಾಕೊಡಿ, ಅದು ಅಲ್ಲಿಟ್ಟಿದ್ದೀನಿ ನೋಡಿ ಬಾಕ್ಸು.
ಹೋದ್ಲು ನೋಡು ಬೆಂಡ್ಲಿ, ಸಿಟ್ಟಾಗಿಂದ ಬಂದಿಲ್ಲ ನಾಡ್ಕಾಡ್ತಾಳ ನಾಡ್ಕ. ನೋಡ್ದೆ ಆ ಬೆಂಡ್ಲಿನ? ಒಂದು ಐದು ನಿಮಿಷ ಇರಂದ್ರೆ ಇರಲಿಲ್ಲ, ಎಷ್ಟು ನಾಡ್ಕಾಡಿ ಫಸ್ಟ್ ಹಾಕ್ಸ್ಕೊಂಡು ಹೋದ್ಲು. ಯಾವತ್ತು ಮತ್ತೆ ಒಂದು ತಾಸು ಕಾಯ್ಬೇಕು ನಾನು. ಇವಾಗೆಲ್ಲ ಗೋಧಿ ಹಾಕ್ಸ್ಕೊಂಡು ಮುಗಿದ್ಮೇಲೆ ಆಮೇಲೆ ಜೋಳದಿಟ್ಟು ಹಾಕ್ತಾನೆ, ಮತ್ತೆ ಮನೆಗೆ ಹೋಗಿ ಮಾಡಕ್ಕೆ ಮತ್ತೆ ಲೇಟ್ ಆಗತ್ತೆ. ಯಪ್ಪ ದೇವ್ರೇ, ಸಾಕಾಗೈತೆ ನೋಡಿ ನನಗಂತೂ.
ಅದೇ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಗೊತ್ತಿಲ್ಲ ನೋಡು ಆ ಹುಡುಗಿಗೆ. ಅಲ್ಲೇವ ನೀನು ಬೇಗ ಬರೋಕ್ಕಾಗಿಲ್ಲೇನು, ಇಷ್ಟು ಲೇಟಾಗಿ ಬಂದು?
ಯವ್ವ ಎಲ್ಲಿ ಮುಗಿತೈತೆ ಯವ್ವ, ಎಷ್ಟು ಕೆಲಸ ಮಾಡಿದ್ರು ಮುಗಿಯಲ್ಲ. ನಮ್ಮತ್ತಿ ನೋಡಿದ್ರೆ ಒಂದು ಲೋಟ ಇತ್ತಾಗಿ ಹಿಂದೆ ಹಿಡ್ದು ಎತ್ತಾಗಿ ಎತ್ತಿಡಲ್ಲ, ಏನು ಮಾಡೋದು ನೋಡಿ, ಎಲ್ಲ ನನ್ನ ಮೇಲೆ ಐತಿ. ಹೊಲಕ್ಕೆ ಹೋಗಿ ಆ ಕೆಲಸಗಾರಿಗೆಲ್ಲ ಊಟ ಕೊಟ್ಟು ಬಂದೆ, ಮನೆಯಾಗಿಂದೆಲ್ಲ ಮಾಡಿ ಹಣಗಳ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಇಷ್ಟೊತ್ತಾತು. ನೋಡಿದ್ರೆ ಇಲ್ಲಿ ಮುಗ್ಸೇ ಬಿಟ್ಟನ್ರು ಇದು ಜೋಳ ಹಾಕೋದು. ಆ ಹುಡುಗಿ ಒಂದು ಐದು ನಿಮಿಷ ನಿಂತ್ಕೊಂಡಿದ್ರೆ ಆಗ್ತಿತ್ತು ನಂದು. ಏನು ಮಾಡಲಿ, ನಿಂತ್ಕೊಳ್ಳಿಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅಷ್ಟೇ. ಈಗ ಮತ್ತೆ ಕಾಯ್ಬೇಕು ನೋಡು.
ಹ್ಞೂ ಅದು ನಿಜ ಬಿಡು, ಎಷ್ಟು ಮಾಡಿದ್ರೆ ಎಲ್ಲಿ ಮುಗಿತೈತೆ ನಮ್ಮ ಕೆಲಸ. ಅದರಲ್ಲೂ ನಿಮ್ಮ ಅತ್ತಿನ ಈ ಅಪ್ಪ ಜಗಳ ಗಂಟೆ ಏನ್ರಿ ಜಗಳ ಗಂಟೆ.
ಹ್ಞೂನೇವ್ವ, ಆಕಿ ಕೈಗೆ ಇಕ್ಕೊಂಡು ಹೊಂಟಿನಲ್ಲ, ಅದು ಹೇಳಿ ನನ್ನ ಬಾಳು. ಯವ್ವಾ ದೇವ್ರೇ, ಆ ಮುದುಕಿ ಅಂದ್ ಯಾವಾಗ ಸತ್ ಸಂಪಿಗೆ ಮರ ಹಾಕತ್ತೆ ಏನೋ, ನನಗಂತೂ ಸಾಕಾಗೈತೆ ನೋಡು.
ಏನು ಜೋಳ ಮತ್ತೆ ಗೋಧಿ ಹಾಕ್ಸಕ್ ಬಂದಿಯಾ?
ಹ್ಞೂ, ಒಂದು ಆರೇಳು ಕೆ ಜಿ ಇದು ಐತಿ, ಜೋಳ ಐತಿ, ಒಂದು ಮೂರು ಕೆ ಜಿ ಗೋಧಿ ಐತಿ. ನಾವು ಚಪಾತಿ ಅಷ್ಟು ತಿನ್ನಲ್ಲ, ಆದ್ರೆ ಸ್ವಲ್ಪ ಇರ್ಬೇಕಲ್ಲ ಅಂತೇಳಿ ಮಾಡ್ಸಾ ಕುಂತಿರೋದಷ್ಟೇ. ಉಶ್ಶಪ್ಪ, ಸಾಕಾಯ್ತು ನೋಡು. ಅಲ್ಲಿಂದ ಇಲ್ಲಿಗೆ ತಗೊಂಬರಷ್ಟೊತ್ತಿಗೆ ಇದನ್ನ ಬಾಕ್ಸ್ ನಡ್ಕೊಂಡು.
ನಾವು ಹಿಟ್ಟಿಂಗ್ ಗಿರಣಿ ನೋಡಿದ್ರೆ ಕಂಡಾಪಟ್ಟಿ ದೂರ ಐತಿ, ಮತ್ತೆ ಅಲ್ಲಿಂದ ಹಿಡ್ಕೊಂಬರಷ್ಟೊತ್ತಿಗೆ ಸಾಕಾಗೋದು ನಂಗೂ.
ಓ ಸುಶೀಲಕ್ಕ ಸುಮಕ್ಕ, ನಾನ್ ಕಂಡಾಪಟ್ಟಿ ಎಂಟು ಕೆಜಿ ಜೋಳ ಹೊತ್ಕೊಂಬಂದಿನಿ ಎಲ್ಲವ, ನೀವು ನಾಲ್ಕು ನಾಲ್ಕು ಕೆಜಿ ಇಟ್ಕೊಂಬಂದು ಹಿಂಗಾಡ್ತೀರಲ್ಲ.
ಕಂಡಾಪಟ್ಟಿ ಎಂಟು ಜೋಳ ನೀನು ಒಬ್ಳು ಹೊತ್ಕೊಂಬಂದಿಯಲ್ಲ? ಅಲ್ಲ ಗುಂಡಪ್ಪಣ್ಣಂಗಾದ್ರೆ ಕಳ್ಸೋದಲ್ಲೇನು? ನಾನು ಅವಾಗಲೇ ಕೇಳೋಣ ಅನ್ಕೊಂಡೆ, ಮತ್ತೆ ನೀವು ಹೊತ್ಕೊಂಡು ನಿಂತ್ಕೊಂಡಿದ್ ನೋಡಿ ಸುಮ್ಮನೆ ಆದ್ನವ.
ಯವ್ವ, ಯಾರು ನಿಮ್ ಗುಂಡಪ್ಪಣ್ಣ? ಹ್ಞೂ, ಅವ್ರನ್ನ ಅನ್ಕೊಂಡ್ರೆ ನಾನು ಈ ಜನ್ಮದಾಗೆ ರೊಟ್ಟಿ ತಿನ್ನಕ್ಕಾಗಲ್ಲ ಬಿಡು. ಬೇಕಿರ ಮಾಡಾಕಿದ್ರೆ ನಾಲ್ಕೇನು ಎಂಟು ರೊಟ್ಟಿ ತಿಂತಾನೆ. ಹಾಕಿಸ್ಕೊಂಬ ತಗೊಂಡೋಗ್ ಡಬ್ಬ ಅಂದ್ರೆ ಅದು ಆಗಲ್ಲ. ಅದೇ ಕುಡ್ದು ಎಲ್ಲಾದ್ರೂ ಬೀಳಕ್ಕೆ ಕೇಳ, ಘಟ್ಟದಂಡಾಗ ಬಿದ್ದು ಬರ್ತಾನೆ. ಇಲ್ಲ ಅಲ್ಲಿ ಜಗಳ ಕಟ್ಟೆಗೆ ಅಲ್ಲಿ ಇಲ್ಲಿ ಮಾತಾಡಕ್ಕೆ ಪಂಟಚ್ಕೊಂಡ್ ಕುತ್ಕೊಳಕ್ಕೆ ಕೇಳ, ಅದನ್ನು ಮಾಡ್ತಾನೆ. ಯವ್ವ, ನನ್ನ ಗಂಡನ್ ಏನ್ ಕೇಳ್ತಿ ಬಿಡು.
ನಿಮ್ದು ನಿಮ್ ಗಂಡ ಹೆಂಡತಿ ಇದ್ದಿದೆ ಬಿಡು.
ಅಯ್ಯೋ ಸುಶೀಲಕ್ಕ, ನಿನಗೆ ನಗು, ಆದ್ರೆ ನನ್ನ ಕಷ್ಟ ನನಗೆ ಗೊತ್ತು. ಗೌಡ್ರು ನೋಡು ಎಷ್ಟು ಚೆನ್ನಾಗಿ ನಿನ್ ಕಾಳಜಿ ಮಾಡ್ತಾರೆ, ಕುತ್ಕೊಂಡಲ್ಲಿ ಎಲ್ಲ ತಂದು ಕೊಡ್ತಾರೆ. ಮನೆಗೆ ಏನಾದ್ರು ಕೆಲಸ ಮಾಡಕ್ ಬಿಡ್ತಾರೆ ಎಲ್ಲ, ಅದಕ್ಕೆ ಆಳಚ್ಚಿಲ್ಲ ನಿನಗೆ.
ಆಳೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇವಾಗೂ ಎಲ್ಲಿ ಹಿಟ್ಟು ಬಿಸ್ಕೊಂಬರ್ತೀನಿ ಅಂತ ಹೇಳೋದಕ್ಕೆ ನೀನ್ ಯಾಕೆ ಹೋಗ್ತೀಯ, ಆಳ್ ಕೈಯಾಗ ಕೊಟ್ಟು ಕಳಿಸ್ತೀನಿ, ನೀನು ಹೋಗ್ಬೇಡ ಅಂದ್ರು. ನಾನೇ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗೈತೆ ಮನೇಲಿ, ಸ್ವಲ್ಪ ಗೆಳತಿಯರ ಜೊತೆ ಹೊರಗೆ ಹೋಗ್ದಂಗ ಆಕತಿ, ಹೋಗಿ ಬರ್ತೀನಿ ಅಂತೇಳಿ ಒಂದ್ ನಾಲ್ಕು ಮಾತಾಗ್ತಾವ ಅಂತೇಳಿ ಬಂದಿ. ಅಷ್ಟು ಕಾಳಜಿ ಮಾಡ್ತಾರೆ ನಿಂಗೆ. ಆದ್ರೆ ನನ್ ಗಂಡನ ಯವ್ವ ತಾಯಿ. ಅಯ್ಯೋ ಸುನೀತಾ, ಎಲ್ರದ್ದು ಒಂದೊಂಥರ ಪ್ರೀತಿ ಇದ್ದೇ ಇರ್ತದ ಕಣೆ. ಯಾಕೆ ಗುಂಡಪ್ಪಣ್ಣಂಗೆ ನಿನ್ನ ಪ್ರೀತಿ ಇಲ್ಲ ಅನ್ಕೊಂಡಿಯಾ? ಏನ್ ಅವ್ರು ತೋರ್ಸ್ಕೊಳಲ್ಲ ಅಷ್ಟೇ. ಹೌದವ, ಕಂಡಾಬಟ್ಟಿ ಪ್ರೀತಿ ಐತಿ, ಹೇಳಂಗಿಲ್ಲ.
ಯವ್ವ ಸುಶೀಲಕ್ಕ, ಏನು ಎಲ್ರದ್ದು ನಿಮ್ದು ಬಂದಾಗಿಂದ ಮಾತೇ ಆಗೈತಿ. ಯಾರ್ಯಾರು ಗೋಧಿ ಐತಿ ಕೊಡ್ರಿ ಅವ್ವ, ಇಲ್ಲಿ ಸ್ವಲ್ಪ ಹಾಕಿ ಕೊಡ್ತೀನಿ. ಗೋಧಿ ಹಾಕಕ್ ಕುಂತೀನಿ ಇವಾಗ ನೋಡ್ರಿ, ಮತ್ತೆ ಮುಗೀತು ಅಂದ್ರೆ ಮತ್ತೆ ಜೋಳ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ. ಆಮೇಲೆ ಆರು ಗಂಟೆಗೆ ಬಾಗ್ಲಕೊಂಡು ಹೋಗ್ತಿರ್ತೀನಿ ನಾನು.
ಶಂಕರಣ್ಣ, ನಿನ್ನಿಂದೊಂದು ಗುಲಾಬಿ ಬಣ್ಣದ ಒಂದು ಡಬ್ಬ ಇಟ್ಟಿ ನೋಡು, ಅದ್ರ ಗೋಧಿ ಹಿಟ್ಟು ಹಾಕೊಡೋಣ ನಂದು.
ಏನ್ ರಂಜಿತಾ, ಆರಾಮಿದೀಯಾ? ಗೊತ್ತಾಯ್ತು ಗಂಡ ಹಿಂಗಾತು ಅಂತ ಹೇಳಿ ತವ್ರ ಮನೆಗೆ ಬಂದಿ ಅಂತೆ. ಏನ್ ಮಾಡಕ್ಕಾಗತ್ತವ, ಅವನ ಆಯಸ್ ಅಷ್ಟೇ ಇತ್ತು ಅನ್ಕೋಬೇಕಷ್ಟೇ ನಾವು.
ಹ್ಞೂ ಸುಶೀಲಕ್ಕ, ಏನು ಮಾಡಲಿ, ನನ್ನ ಹಣೆ ಬರನೇ ಸರಿಲ್ಲ. ಗಂಡ ನೋಡಿದ್ರೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಆಗಿ ಹೋದ. ನೋಡಿದ್ರೆ ಸಣ್ಣ ಮಗು ಐತಿ. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ ಸುಶೀಲಕ್ಕ ನನಗೆ. ಮುಂದಿದ್ದು ಹೆಂಗೆ ಅಂತ ನೆನೆಸ್ಕೊಂಡ್ರೆ ಭಯ ಆಗ್ತೈತಿ.
ಯವ್ವ ರಂಜಿತಾ, ಬಿಡು ಹೋಗ್ಲಿ, ಬೇಜಾರಾಗ್ಬೇಡ. ಹಣೆ ಬರೋ ಕೊನೆ ಯಾರು? ನಿಮ್ಮ ಅಪ್ಪ ಅಮ್ಮಗಾದ್ರೆ ಯಾರಿದ್ದಾರೆ? ನೀನೊಬ್ಳೆ ಮಗಳು. ಈಗ ನಿನಗೊಂದು ಮಗಳ ಮಗು ಐತಿ, ಅದನ್ನ ನೋಡ್ಕೊಂಡು ಮತ್ತೆ ನಿಮ್ಮ ಅಪ್ಪ ಅಮ್ಮ ನೋಡ್ಕೊಂಡು ಇರ್ಬೇಕಷ್ಟೇ. ನೀನು ಗಟ್ಟಿ ಧೈರ್ಯ ಮಾಡ್ಕೊಂಡು ಏನು ಮಾಡೋಕ್ಕಾಗಲ್ಲ. ಮತ್ತೆ ಇವಾಗ ನೋಡಿ, ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ವಯಸ್ಸೈತಿ ನಿನಗೂ. ಇನ್ನು ಸ್ವಲ್ಪ ದಿನ ಬಿಟ್ಟು ನೋಡು, ಒಂದೊಂದು ಮದುವೆ ಆಗೋದಿದ್ರೆ ಆಗ. ಇವಾಗ ಏನೇವ ಎಲ್ಲರೂ ಆಗ್ತಾರೆ.
ಹ್ಞೂ ಅಷ್ಟೇ. ಮತ್ತೆ ನಂಗೆ ನಮ್ಮ ಅಪ್ಪ ಅವ್ವ ಇದ್ದಾರೆ, ಮತ್ತು ಮಗು ಒಂದೈತಿ, ನೋಡ್ಕೋಬೇಕಲ್ಲ ಅದನ್ನು ಮತ್ತೆ.
ರಂಜಿತವ್ವ, ನಿಂದು ಆ ಗೋಧಿ ಹಿಟ್ಟಾಗೈತೆ ನೋಡವ್ವ.
ಹ್ಞೂ ಬಂದೆ ಶಂಕರಣ್ಣ. ಸರಿ ತಗೊಳ್ರವ, ನಾನು ಹೊರಡ್ತೀನಿ.
ಎಲ್ರದು ಒಂದೊಂಥರ ಜೀವನನವ, ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಇದ್ದಂಗೆ ಆಗತ್ತೆ.
ಯಪ್ಪ ಶಂಕರಣ್ಣ, ಒಂದು ಐದು ಕೆ ಜಿ ಜೋಳ ಐತಿ, ಹಾಕೊಡೋಣ ಸ್ವಲ್ಪ.
ಯವ್ವ ಮಂದಾಕಿನಿ ಅಕ್ಕ, ನಾನು ಇಲ್ಲಿ ಫಸ್ಟ್ ಬಂದು ನಿಂತ್ಕೊಂಡಿದ್ದೀನಿ ಇಲ್ಲಿ.
ಅಯ್ಯೋ ನಿಂತಿದ್ರೆ ನಿಲ್ಲು, ನಿನಗೆ ಬೇಡ ಅಂದಾರೆ. ನಾ ಸ್ವಲ್ಪ ನಂದು ಐದು ಕೆ ಜಿ ಐತಿ ಇಷ್ಟೇ, ಹಾಕಿಸ್ಕೊಂಡು ಹೋಗ್ತೀನಿ.
ಯವ್ವ ತಾಯಿ, ನಿನ್ ದರ್ಪ ಏನಿದ್ರು ನಿನ್ ಮನೆಗಿರ್ಕ, ನಾನು ಮುಂದಲ್ಲ. ನಾನು ಫಸ್ಟ್ ಬಂದೀನಿ, ಹಾಕಿಸ್ಕೊಂಡು ಹೋಗ್ತೀನಿ. ನಾನು ಊರ ಅಗಡ್ ಕೆಲಸ ಇದಾವ ಮನ್ಯಾಗ.
ಈ ಊರಿಗೆ ದೊಡ್ಡ ಮನುಷ್ಯ ಇದ್ದೀನಿ ನಾನು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ.
ಏ, ನೀ ದೊಡ್ಡ ಮನುಷ್ಯಳಾದ್ರೆ ನನಗೇನಾಗ್ಬೇಕಾಗೈತಿ? ನೋಡ್ ಮಂದಾಕಿನಿ ಅಕ್ಕ, ನಾನು ಫಸ್ಟ್ ಬಂದೀನಿ, ನಾನು ಹಾಕಿಸ್ಕೊಂಡು ಹೋಗ್ತೀನಿ. ಸುಮ್ಮನೆ ಇಲ್ಲಿದ್ದೆಲ್ಲ ಜಗಳ ತೆಗಿಬೇಡ ನೀನು ಇಲ್ಲಿ ಬಂದು. ಏ ಒಂದ್ ಐದು ನಿಮಿಷ ನಿಂತ್ಕೊಳಕ್ಕಾಗಲ್ಲ ನಿನಗೆ, ಎಷ್ಟು ನಾಟ್ಕಾಡ್ತೀಯ? ಐದು ನಿಮಿಷ ಅಲ್ಲ ತಾಯಿ, ಒಂದ್ ತಾಸಿಂದ ಕಾಯಕ್ ಕುಂತೀನಿ. ನೀನೇ ಅಷ್ಟಿದ್ದಕ್ಕೆ ಐದು ನಿಮಿಷ ನಿಲ್ಲು, ನಾನು ಹಾಕ್ಸ್ಕೊಂಡು ಹೋಗ್ತೀನಿ. ಹಾಕಿಸ್ಕೊಂಡಂತೆ ಆಮೇಲೆ. ಮಂದಾಕಿನಿ ಅಕ್ಕ, ನೀನ್ ಮಾಡೋ ಸರಿಯಲ್ಲ ಬಿಡವ. ಏನ್ ಎಲ್ರದ್ದು ಹಾಕಕ್ ಕುಂತಾನ ಅವನು, ನಿಂದು ಹಾಕೊಡ್ತಾನ, ಒಂದ್ ಐದು ನಿಮಿಷ ಇರು. ಎಲ್ರು ಬಂದು ಅದೇ ಗದ್ದೆಲಿ ಪಾಳೆಗೆ ಹಚ್ಚಾರವ, ನೀನು ಸ್ವಲ್ಪ ಒಂದ್ ಐದು ನಿಮಿಷ ಇರು, ಏನಾಗಲ್ಲ.
ಯಾರ್ಯಾರು ಜೋಳದ ಡಬ್ಬ ಐತೆ ತಂದಿಡ್ರಿ, ಇಲ್ಲಿ ಮುಂದೆ ಹಾಕ್ತೀನಿ.
ತಗೊಳಪ್ಪಣ್ಣ, ಇಲ್ಟಿ ನೋಡು, ಅವ್ರದ್ದು ಹಾಕಿ ನಂದು ಹಾಕು.
ಸುನೀತಂದು ನಂದು ಡಬ್ಬ ಒಂದೇ ಥರ ಐತಿ. ಅವಳು ಜೋಳನೇ ಇಟ್ಟಾಳೆ, ಅವಳ್ದು ಯಾಕೋ ಸ್ವಲ್ಪ ಜಾಸ್ತಿ ಐತಿ ಅನಿಸ್ತೈತಿ. ಸುಮ್ಮನೆ ಅವಳ ಆ ಕಡೆ ಹೆಂಗಿದ್ರು ಮಾತಾಡ್ತಾ ನಿಂತ್ಕೊಂಡಾಗ ತೊಗೊಂಡು ಹೋಗ್ಬಿಡ್ಲ ಅವಳ ಡಬ್ಬನ. ಹ್ಞೂ ಹಂಗೆ ಮಾಡ್ತೀನಿ. ಅವಳ್ದು ಯಾಕೋ ನನಗಿಂತ ಜಾಸ್ತಿ ಐತಿ, ಒಂದೆರಡು ಕೆ ಜಿ ಜಾಸ್ತಿ ಸಿಕ್ಕರೆ ಒಳ್ಳೇದಲ್ಲ. ಕಂಡಪಟ್ಟಿ ಒಂದು ತಿಂಗ್ಳಾಕತಿ, ತಿಂಗ್ಳೇನು ಒಂದು ಹದಿನೈದು ದಿನ ಆಕತಿ ಆರಾಮಾಗಿ. <laughs> ನೀವು ಹೇಳ್ಬೇಡ್ರಿಪ್ಪ ನಾನು ಅವ್ರ ಡಬ್ಬ ತೊಗೊಂಡು ಹೊಂಟೀನಿ ಅಂತ. ಗೋಧಿ ಒಂದು ಹಸನ್ ಮಾಡಿದರೆ ಅದನ್ನು ತಂದ್ಬಿಡ್ತಿದ್ದೆ, ಏನು ಮಾಡಲಿ ನೋಡಿ. ಅದನ್ನೊಂದು ಹಸು ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ, ಮತ್ತೊಂದು ಸಲ ಬರ್ಬೇಕು ಅದಕ್ಕೋಸ್ಕರ.
ಏನ್ ಮಾಡ್ತೀಯವ್ವ, ಎಲ್ಲದಕ್ಕೂ ಟೈಮ್ ಬೇಕಲ್ಲ. ಇರ್ಲಿ ಬಿಡು, ಏನ್ ಮಾಡೋಕ್ಕಾಗಲ್ಲ, ಮತ್ತೊಂದ್ಸಲ ಬರ್ಲೇಬೇಕಷ್ಟೇ. ಮತ್ತೆ ಇನ್ನೊಂದು ಯಾವ್ದಾದ್ರು ಇದ್ದಾಗ ತಗೊಂಬರಂತಿ. ಆ ಹುಡುಗಿ ಒಂದ್ ಐತ್ ನೋಡೋದು, ಪೇಟೆಗಿಂದ ಬಂದಿಲ್ಲ ಐತಲ್ಲ, ಅತ್ತೆ ನಿಗ್ರಸ್ ನೀರು ಕುಡಿತಾಳಲ್ಲ, ಒಂದ್ ಐದು ನಿಮಿಷ ನಿಂತಿದ್ರೆ ನಂದು ಆವಾಗಲೇ ಒಂದ್ ತಾಸಿಂದನೇ ಆಗೋಗ್ತಿತ್ತೆ ಅವ. ಒಂದ್ ಐದು ನಿಮಿಷ ಬಿಡ್ಲಿಲ್ಲ ನನಗೆ. ತಾನು ಗೋಧಿ ಹಾಕಿಸ್ಕೊಂಡೇ ಹೋಗ್ತೀನಿ ಅಂತ ಹೇಳಿ ನಿಂತ್ಕೊಂಬಿಟ್ಲು. ವಾ ಹುಡುಗಿನ ಬಾರಿ ಬರಿಕೈತವ ಹುಡುಗಿ. ಒಂದ್ ಐದು ನಿಮಿಷ ನಿಂತಿದ್ರೆ ಕಾಸು ಹೋಗ್ತಿತ್ತೆ ಅಂತ ಹಾಕಿದ್ದು. ಈ ಹುಡುಗಿರು ಬಾರಿ ಮಾಡ್ತಾರವ ಇವಾಗಿನವು. ಸುಶೀಲಕ್ಕ ಒಂದ್ ಐದು ನಿಮಿಷ ಹಾಕಿಸ್ಕೊಂಡು ಹೋಗ್ತೀನಿ ಅಂದ್ರೆ ಬಿಡ್ಲಿಲ್ಲ. ಪಾಪ ಆಕೆ ಅತ್ತಿಗೊಂದ್ ಸುಖ ಇಲ್ಲ ನೋಡಿ ಇವಾಗ ಸೊಸಿ ಕೈಯಾಗೆ.
ಯವ್ವ, ಎಲ್ರದ್ದು ಜೋಳದ ಹಿಟ್ಟು ಹಾಕಿಟ್ಟಿನಿ ನೋಡ್ರವ, ತಗೊಂಡೋಗ್ರಿ ದುಡ್ಡು ಕೊಟ್ಟು.
ಹ್ಮ್ ಅವಳು ಹೆಂಗಿದ್ರು ಆ ಕಡೆ ಮಾತಾಡಕೊಂತಾಳೆ, ಸುಮ್ಮನೆ ಆಕಿ ಡಬ್ಬ ಎತ್ಕೊಂಡು ಹೋಗ್ಬಿಡ್ತೀನಿ ತಾಳು. ಯವ್ವ ತಗೊಳ್ರವ ಜೋಳನ, ನಡೀರ್ ಮನೆಗೆ ಹೋಗೋಣ, ಟೈಮ್ ಆಗ್ತೈತಿ. ಹೂನೇವ, ನಾನು ಮತ್ತೆ ಹೋಗಿ ರೊಟ್ಟಿ ಮಾಡ್ಬೇಕಿಲ್ಲ ನನ್ ಗಂಡ ಮಧ್ಯಾಹ್ನ ಒಂದು ಹೊತ್ತು ಚಪಾತಿ ತಿಂದಿದ್ದಕ್ಕೆ ಎಷ್ಟು ನಡ್ಕಾಡ್ ಹೋಗ್ಯಾನೆ, ಇನ್ ರಾತ್ರಿಗೂ ಅದೇ ಅಂದ್ರೆ ಮುಗ್ದೋತ್ ನನ್ ಕತಿ. ಅದಕ್ಕೆ ಫಸ್ಟ್ ಹೋಗಿ ರೊಟ್ಟಿ ಬಡ್ದಿಡ್ತೀನಿ, ಎಷ್ಟು ತಿಂತ ತಿನ್ಲಿ. ಕಿರಣ, ಯಾಕೋ ಭಾರ ಕಮ್ಮಿ ಅನಿಸ್ತೈತಲ್ಲ, ಎಂಟು ಕೆಜಿನ ಐತಾ ಇದು?
ಯವ್ವ ಬೇ, ನೀನು ಎಷ್ಟು ಜೋಳ ತಂದಿದ್ದು ಅಷ್ಟು ಹಿಟ್ಟು ಹಾಕೊಟ್ಟಿನೇವ ನಾನು. ನೀನಿಗೆ ಮೋಸ ಮಾಡಿ ನಾನು ಏನು ಮಾಡ್ಬೇಕಾಗೈತಿ?
ಯಾಕೋ ಹಿಟ್ ಕಮ್ಮಿ ಅನ್ನಿಸ್ತೈತಲ್ಲ, ಯಾವಾಗ್ಲೂ ಎಂಟು ಕೆಜಿ ಹಾಕಿಸ್ಕೊಂಡು ಹೋಗ್ಬೇಕಾದ್ರೆ ಡಬ್ಬ ಫುಲ್ ಮೇಲ್ ಬರ್ತಿತ್ತು, ಇವಾಗ ನೋಡಿ ಸ್ವಲ್ಪ ಕೆಳಗೆ ಐತಿ, ಏನಂತಾನೆ ಗೊತ್ತಾಗ್ತಿಲ್ಲಪ್ಪ.
ಯವ್ವ, ನೀನು ಎಷ್ಟು ತಂದು ಕೊಟ್ಟಿ ಅಷ್ಟು ಹಾಕಿನವ, ನನಗಂತೂ ಏನು ಗೊತ್ತಿಲ್ಲ ನೋಡು.
ಏ ಸುನೀತಾ, ನೀನ್ ಎಷ್ಟು ತಗೊಂಬಂದೆ ಅಷ್ಟು ಹಾಕೊಟ್ಟ ನನ್ನ, ಸುಮ್ ತಗೊಂಡ್ ನಡಿಯೇ. ಏ ಸುನ್ನಿ, ಈ ಕಡೆ ಓಣಿ ಬಿಟ್ಟು ಮತ್ತೆ ಆ ಕಡೆ ಓಣಿಗೆ ಹೋಗ್ಬೇಕು ನಾವಿನ್ನು. ಹ್ಞೂ ಆತಾತು, ಆದ್ರೂ ನನಗೆ ಯಾಕೋ ಇದು ಕಮ್ಮಿ ಅನಿಸ್ತಾ ಐತವ. ನಿಂದ ಬರೀ ಇದೇ ಆತು, ನಡಿ ಬೇಗ ಬೇಗ ಹೋಗೋಣ, ಟೈಮ್ ಆಕತಿ. ಆ ಬಸ್ ನಾನು ಹೋಗ್ಬೇಕವ ಸರಿ ಅತ್ಲಾಗೆ. ಇಲ್ಲ ನಮ್ಮ ಮತ್ತೆ ಬಾಗ್ಲಾಗಿ ಕೂತ್ಕೊಂಡು ಒದ್ರತಿರ್ತಾಳ ಹಂಗೆ, ಎಲ್ಲಿ ಹಾಳಾಗೋದ್ಲ ಏನೋ ಅಂತೇಳಿ. ಹ್ಞೂ ನಡಿ ಹೋಗೋಣ.